Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ವೇದಂಗೆ ತುಂಬಾನೇ ಅವಮಾನ ಮಾಡಿ ತುಂಬಾನೇ ಕೆಟ್ಟದಾಗ್ ಮಾತಾಡ್ತಾಳೆ. ಈ ಕಡೆ ವಿಕ್ರಮು ವೇದ ಬಗ್ಗೆನೇ ಯೋಚನೆ ಮಾಡ್ತಾ ತುಂಬಾನೇ ಫೀಲ್ ಮಾಡ್ಕೊಂಡ್ ಕುಂತಿರ್ತಾನೆ. ಈ ಕಡೆ ಬಾಲ ಮುನ್ನ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅಘೋರ ಹೇಳಿರೋದ್ನ ಅಣ್ಣಂಗೆ ಹೇಳ್ಬಿಡೋಣ, ಅಟ್ಲೀಸ್ಟ್ ಇವಾಗ ಹೇಳಿದ್ರೆ ಏನಾದ್ರೂ ಪರಿಹಾರ ಆದ್ರೂ ಹುಡುಕ್ಬೋದು ಕಣೋ, ಇಲ್ಲ ಅಂದ್ರೆ ಅಣ್ಣನ್ ಜೀವಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂತ ಮುನ್ನ ಹೇಳ್ತಾನೆ. ಇಲ್ಲ ಕಣೋ, ಅಣ್ಣಂಗೆ ಏನು ಆಗ್ಬಾರ್ದು, ಬಾ ಏನಾಗಿದೆ ಅನ್ನೋದ್ನೆಲ್ಲ ಅಣ್ಣನ ಹತ್ರ ಹೇಳ್ಬಿಡೋಣ ಅಂತ ಬಾಲ ಮುನ್ನ ಇಬ್ರು ವಿಕ್ರಮ್ ಹತ್ರ ಬರ್ತಾರೆ. ಅಣ್ಣ, ನಾವಿಬ್ರು ನಿನ್ನ ಹತ್ರ ಒಂದ್ ವಿಚಾರ ಹೇಳ್ಬೇಕಿತ್ತು ಅಂತ ಬಾಲ ಹೇಳ್ತಾ ಇದ್ದಂಗೆ ಸುಮ್ನೆ ಇರ್ಬೇಕಂತ ಹೇಳ್ದೆ ತಾನೆ, ಮತ್ತೆ ಯಾಕೆ ಬಂದ್ ಬಂದಿಲ್ಲಿ ಸಾಯ್ತಾ ಇದ್ದೀರಾ ಅಂತ ವಿಕ್ರಮ್ ಹೇಳ್ತಾನೆ. ಅದಲ್ಲ ಅಣ್ಣ, ನೀನ್ ಮದ್ವೆ ಆಗಿರೋ ವಿಚಾರನ ಪಪ್ಪಂಗೆ ಮತ್ತೆ ವೀರಣ್ಣಂಗೆ ಹೇಳಿ ವೇದಾತ್ಗೆನ ಮನೆಗ್ ಕರ್ಕೊಂಡ್ ಬಂದ್ರೆ ಒಳ್ಳೇದಲ್ವಾ ಅಣ್ಣ ಅಂತ ಮುನ್ನ ಹೇಳ್ತಾನೆ. ಅಣ್ಣ, ಮುನ್ನ ಹೇಳ್ತಾ ಇರೋದು ಸರಿಯಾಗೇ ಇದೆ. ಅವತ್ ನೀನು ವೇದ ಅವ್ರ ಕುತ್ಕಿಗೆ ತಾಳಿ ಕಟ್ತಲ್ಲ, ಅಲ್ಲೊಬ್ಬ ಅಗೋರಿ ಬಂದು ಏನ್ ಹೇಳ್ದೆ ಅಂತ ನಿಂಗ್ ಗೊತ್ತಾ? ವೇದ ನಿನ್ ಜೊತೆನೆ ಬದುಕ್ಬೇಕು, ಅವನ್ ಜೊತೆನೆ ಬಾಳ್ಬೇಕು, ಏನಾದ್ರೂ ನಿನ್ ಜೊತೆ ಇಲ್ಲ ಅಂದ್ರೆ ಅಣ್ಣನ್ ಜೀವಕ್ಕೆ ಕಂಟಕ ಅಂತ, ಹಾಗೇನೆ ಬೇಡ ಅಂತ ಏನಾದ್ರೂ ನೀನ್ ಅವನನ್ನ ಬಿಟ್ಟೋದ್ರೆ ಹಾರೋಗೋದು ಇವನ್ ಪ್ರಾಣ ಪಕ್ಷಿ ಅಂತೇಳಿ ಅಗೋರಿ ಹೇಳಿರೋದೆಲ್ಲನು ವಿಕ್ರಮ್ ಹತ್ರ ಬಾಲ ಮತ್ತೆ ಮುನ್ನ ಹೇಳ್ತಾರೆ. ವಿಕ್ರಮು ಏನು ಮಾತಾಡ್ದೆ ಕುಂತಿರ್ತಾನೆ. ಬಾಲ ಮತ್ತೆ ಮುನ್ನಂಗೆ ಚೆನ್ನಾಗ್ ಬೈದು ನಾನು ಒಬ್ನೇ ಇರ್ಬೇಕಂತ ಹೇಳ್ದೆ ಅಲ್ವಾ, ಇಲ್ಲಿಂದ ಹೋಗ್ಬಿಡಿ ಅಂತೇಳಿ ಬಾಲ ಮತ್ತೆ ಮುನ್ನನ ಅಲ್ಲಿಂದ ಕಳಿಸಿ ಒಬ್ನೇ ಮಲ್ಗಿರ್ತಾನೆ ಜೀಪ್ ಹತ್ರ. ಹಾಗೇನೆ ಬೆಳಿಗ್ಗೆ ಆಗುತ್ತೆ. ಯಾರೋ ಇಬ್ರು ರೌಡಿಗಳು ವಿಕ್ರಮ್ ಹತ್ರ ಬಂದು ಅವನನ್ನ ಎಚ್ಚರ ಮಾಡ್ತಾರೆ. ಯಾರೋ ನೀವೆಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ತುಂಬಾ ದಿನದಿಂದ ನಾವು ಕಾಯ್ತಾ ಇದ್ವಿ, ಇವತ್ ನೀನ್ ನಮ್ಗೆ ಒಂಟಿಯಾಗಿ ಸಿಕ್ಕಿದೀಯಾ, ಏನ್ ಮಾಡೋಣ ಇವನನ್ನ ಅಂತ ರೌಡಿಗಳು ಹೇಳ್ತಾ ಇರ್ತಾರೆ. ಅಣ್ಣ, ಇವನನ್ನ ನಾವು ಎತ್ಬಿಡೋಣ, ಹೇಗೂ ಒಂಟಿಯಾಗಿ ಸಿಕ್ಕಿದಾನೆ, ಮುಗಿಸ್ಬಿಡೋಣ ಅಂತೇಳಿ ಇನ್ನೊಬ್ಬ ರೌಡಿ ಹೇಳ್ತಾನೆ. ಅವ್ರು ಏನೇ ಮಾತಾಡಿದ್ರು ವಿಕ್ರಮ್ ಏನು ಮಾತಾಡ್ದೆ ಸುಮ್ನೆನೆ ಕುಂತಿರ್ತಾರೆ. ಇಬ್ರು ಬಂದು ವಿಕ್ರಮ್ನ ಅಲ್ಲಿಂದ ಎಬ್ಸಿ ಗಟ್ಟಿಯಾಗಿ ಹಿಡ್ಕೊಂತಾರೆ. ಇನ್ನೊಬ್ಬ ಚಾಕು ಹಿಡ್ಕೊಂಡು ವಿಕ್ರಮ್ಗೆ ಇನ್ನೇನು ಚುಚ್ಬೇಕು ಅಷ್ಟ್ರಲ್ಲಿ ಆ ರೌಡಿ ತಲೆಗೆ ಹಿಂದೆಯಿಂದ ಯಾರೋ ದೊಣ್ಣೆಯಿಂದ ಹೊಡಿತಾರೆ. ಆ ರೌಡಿ ಚಾಕು ಬಿಸಾಕಿ ಹಾಗೇನೆ ಕೆಳಗಡೆ ಬಿದ್ದೋಗ್ತಾರೆ. ವಿಕ್ರಮ್ನ ಕಾಪಾಡಿದ್ಯಾರು ಅಂತ ನೋಡಿದ್ರೆ ಅಲ್ಲಿ ವೇದ ನಿಂತಿರ್ತಾಳೆ. ಏ ಓಡ್ರೋ ಇಲ್ಲಿಂದ ಅಂತೇಳಿ ರೌಡಿಗಳೆಲ್ಲ ವಿಕ್ರಮ್ ಮೇಲಿರೋ ಭಯಕ್ಕೆ ಓಡೋಗ್ತಾರೆ. ವಿಕ್ರಮ್ನ ಅವ್ರು ಸಡನ್ ಆಗಿ ಬಿಟ್ಟು ಓಡಿದ್ದೆ ವಿಕ್ರಮ್ ಅದು ವೇದ ಮೇಲ್ ಬೀಳ್ತಾನೆ. ವೇದ ಮೇಲಿಂದ ಎದ್ದು ಈ ಕಡೆ ಬರ್ತಾ ಇದ್ದಂಗೆ ವಿಕ್ರಮ್ ಚೈನು ಮತ್ತೆ ವೇದ ಕುತ್ಕಲ್ಲಿರೋ ತಾಳಿ ಎರಡೂನು ಒಂದಕ್ಕೊಂದ್ ಬೆಸ್ಕೋಬಿಟ್ಟಿರುತ್ತೆ. ಏನ್ ಮಾಡ್ಬೇಕಂತ ಇಬ್ರಿಗೂ ಗೊತ್ತಾಗ್ದೆ ಒಬ್ರನ್ನೊಬ್ರು ಅದನ್ನೇ ನೋಡ್ತಾ ನಿಂತಿರ್ತಾರೆ. ಅಲ್ಲಿಗೆ ನಾಳೆನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.